ನಮಸ್ಕಾರ ಫ್ರೆಂಡ್ಸ್, rakshusirimane ಚಾನಲ್ಗೆ ನಿಮಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾನು ನಿಮ್ಮ ಮುಂದೆ ಒಂದು ಹೊಸ ವಿಷಯನ ತೊಗೊಂಡು ಬರ್ತಾ ಇದ್ದೀನಿ. ಅದೇನೆಂದರೆ ಬಾಯ್ಲರ್ ಅಂಡೆ ಅಂತ ಫ್ರೆಂಡ್ಸ್. ಸೌದೆನ ಉಪಯೋಗಿಸಿ ನೀರು ಕಾಯಿಸೋ ಅಂಥ ಬಾಯ್ಲರ್ ಅಂಡೆ. ಸೊ ಇದ್ರ ಬಗ್ಗೆ ಇವತ್ತು ನಾನು ಕಂಪ್ಲೀಟ್ ಇನ್ಫಾರ್ಮೇಷನ್ನ ನಿಮಗೆ ಕೊಡ್ತಾ ಬರ್ತೀನಿ. ಪ್ಲೀಸ್ ಯಾರೂ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಹಾಗೆ ಫ್ರೆಂಡ್ಸ್, ನೀವು ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ಫ್ರೆಂಡ್ಸ್, ಕೆಲವೊಬ್ರಿಗೆ ಇದು ಯೂಸ್ ಆಗ್ಬೋದು. ಇದು ನಮ್ಮ ಚಿಕ್ಕಮ್ಮ ಮನೆ, ಈಗ ಹೊಸ್ದಾಗಿ ಮನೆ ಕಟ್ಟಿದ್ದಾರೆ. ಕೆಲವೊಂದು ಐಡಿಯಾಸ್ನೆಲ್ಲ ತುಂಬ ನೀಟಾಗಿ ಮಾಡಿದ್ದಾರೆ ಫ್ರೆಂಡ್ಸ್. ಇವ್ರದ್ದು ಸ್ನಾನದ ಮನೆ ತುಂಬ ಹಿಂದೆ ಇದೆ. ಅಲ್ಲಿಗೆ ಹೋಗೋಕ್ಕೆ ಮುಂಚೆ ನಾನು ಕೆಲವೊಂದು ಹೊಸ ಹೊಸ ಟಿಪ್ಸ್ನ ಯೂಸ್ ಮಾಡಿ ಇವರು ಕೆಲವೊಂದು ಜಾಗಗಳನ್ನ ಯುಟಿಲೈಸ್ ಮಾಡಿದ್ದಾರೆ. ಸೊ ಜಸ್ಟ್ ಅದನ್ನು ಹಾಗೆ ನಿಮಗೆ ಹೋಗ್ತಾ ಎಕ್ಸ್ಪ್ಲೈನ್ ಮಾಡ್ಕೊಂಡು ಹೋಗ್ತೀನಿ. ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಕಾಂಪೌಂಡ್ ಒಳಗಡೆ ಸೊ ಗಿಡಗಳನ್ನ ಹಾಕಲಿಕ್ಕೆ ಸ್ವಲ್ಪ ಜಾಗ ಬಿಟ್ಕೊಂಡಿದ್ದಾರೆ. ಇದು ನೋಡ್ಲಿಕ್ಕೆ ತುಂಬ ಚೆನ್ನಾಗಿದೆ, ಹಾಗೆ ಮನೆಗೆ ಒಳ್ಳೆ ಲುಕ್ ಕೊಡುತ್ತೆ ಫ್ರೆಂಡ್ಸ್. ಮತ್ತು ನಾವು ಕೆಲವೊಂದು ಗಿಡಗಳನ್ನ ಪಾಟಲ್ಲಿ ಹಾಕೋದ್ರಿಂದ ತುಂಬ ದೊಡ್ಡದಾಗಿ ಬೆಳೆಯಲ್ಲ ಅವು, ಒಂದು ಲಿಮಿಟ್ ಇರುತ್ತೆ. ಬಟ್ ಈ ಥರ ಜ ಮಣ್ಣಲ್ಲಿ ಹಾಕೋದ್ರಿಂದ ಗಿಡಗಳು ತುಂಬ ದಟ್ಟಪುಷ್ಟವಾಗಿ ಬರ್ತವೆ. ಮತ್ತು ಚೆನ್ನಾಗಿಯೂ ಹೂವಿನ ಗಿಡಗಳು ಹಾಕಿದರೆ ಹೂವು ಬಿಡುತ್ತೆ. ಮತ್ತು ನೀವು ತರಕಾರಿ ಗಿಡಗಳನ್ನು ಕೂಡ ನೀವು ಇಲ್ಲಿ ಬೆಳ್ಕೋಬೋದು. ಇದೊಂದು ಒಳ್ಳೆ ಕಾನ್ಸೆಪ್ಟ್ ಅಂತ ಅನ್ನಿಸ್ತು, ತುಂಬ ಚೆನ್ನಾಗಿದೆ. ಇಲ್ಲಿಂದ ಹಾಗೆ ಮುಂದೆ ಬಂದರೆ ಒಂದು ತುಳಸಿ ಗಿಡ ಹಾಕಿದ್ದಾರೆ, ಚೆನ್ನಾಗಿದೆ ಇದನ್ನು ಕೂಡ ಪಾಟು. ಅಯ್ಯೋ ಡೋರ್ ನೋಡಿ ಫ್ರೆಂಡ್ಸ್, ಏನೋ ಒಂದು ಹೊಸ ಡಿಸೈನ್ ಇದೆ, ಚೆನ್ನಾಗಿದೆ. ತೋರಣನೂ ಚೆನ್ನಾಗಿ ಕಟ್ಟಿದ್ದಾರೆ. ಒಂಥರ ಡೋರ್ ಡಿಸೈನ್ ತುಂಬ ಇಷ್ಟ ಆಯಿತು ನನಗೆ. ಸೊ ಇದನ್ನೆಲ್ಲ ನೋಡ್ಕೊಂಡಾದಮೇಲೆ ನಾವು ಒಳಗಡೆ ಎಂಟ್ರಿ ಆಗೋಣ ಫ್ರೆಂಡ್ಸ್. ನಾನಿದು ಆಂಟಿಗೆ ಏನು ಹೇಳಿರಲಿಲ್ಲ ನಾನು home tour, complete home tour ಮಾಡ್ತೀನಿ ಅಂತ. ಜಸ್ಟ್ ನಾನು ಬಾಯ್ಲರ್ ಅಂಡೆ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ ಅಂತ ಹೇಳಿದೆ. ಹಾಗೆ ಅಲ್ಲಿ ಹೋಗೋಕ್ಕೆ ಮುಂಚೆ ನಾನು ಏನೇನು ನೋಡಿದೆ, ಅದು ನನಗೇನು ಸ್ವಲ್ಪ ಅಟ್ರಾಕ್ಟಿವ್ ಅನ್ನಿಸ್ತು, ಅದನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಸೊ ಚೆನ್ನಾಗಿ ಕಟ್ಟಿದ್ದಾರೆ, ಪುಟ್ಟದಾಗಿ ಚಿಕ್ಕದಾಗಿ ಚೊಕ್ಕವಾಗಿ ಕಟ್ಟಿದ್ದಾರೆ. ಈ ಕಡೆ ಬಂದರೆ ಇದು ಕಿಚನ್ ನೀವು ನೋಡ್ತಾ ಇರೋದು. ಇದ್ರ ಕಿಚನ್ ಟೈಲ್ಸ್ ಎಲ್ಲ ನೀ ಚೆನ್ನಾಗಿರೋವಂಥ ಸೆಲೆಕ್ಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ನೋಡಿ. ಇದು kitchen. Friends, complete home tour ಎಲ್ಲ ಇದು ಪದೇ ಪದೇ ಹೇಳ್ತಾ ಇದ್ದೀನಿ. ಜಸ್ಟ್ ನಾನು ಅಲ್ಲಿ ಹೋಗ್ತಾ ನಾನು ನಿಮ್ಗೆ ಏನು ನೋಡಿದೆ ಅದನ್ನು ತೋರಿಸ್ತಾ ಇದ್ದೀನಿ. ಈ ಕಡೆ ಒಂದು ರೂಮ್ ಇದೆ, ಆಮೇಲೆ ಮತ್ತೆ ಈ ಕಡೆ ಒಂದು ರೈಟಲ್ಲಿ ಒಂದು ರೂಮ್ ಇದೆ. ಜಸ್ಟ್ ಹಾಗೆ ಮುಂದೆ ಹೋಗ್ತಾ ಇದ್ದರೆ ಹಾಂ ಇಲ್ಲಿ ಬರುತ್ತೆ ಫ್ರೆಂಡ್ಸ್ ಸ್ನಾನದ ಮನೆ. ನಾನು ಏನು ಹೇಳ್ತಾ ಇದ್ದೆ ಬಾಯ್ಲರ್ ಅಂಡೆ ನ್ಯೂ ಕಾನ್ಸೆಪ್ಟ್ ಅಂತ. ಸೊ ಅದನ್ನು ಇದು ಮನೆ ಹಿಂಭಾಗದಲ್ಲಿ ಮಾಡಿದ್ದಾರೆ. ಇವರು ನೀರು ಕಾಯಿಸೋದಕ್ಕೆ ಹೊಸ ತಂತ್ರಜ್ಞಾನನ ಉಪಯೋಗಿಸಿದ್ದಾರೆ ಅಂತ ಹೇಳ್ಬೋದು. ಬನ್ನಿ ಫ್ರೆಂಡ್ಸ್, ಅವ್ರ ಅವ್ರ ಬಾಯಿಂದನೇ ಕೇಳೋಣ ಇದನ್ನು ಹೇಗೆ ಮಾಡಿಸಿದ್ದಾರೆ ಅಂತ ಹೇಳಿಬಿಟ್ಟು.
ಇದು ಸೌದೆಲೇ ಸೌದೆಯಲ್ಲೇ ನೀರು ಕಾಯಿಸೋದು.
ಹಾಂ ಹಾಂ
ಒಳಗಡೆ ಸೇಮ್ ಸೋಲಾರ್ ಥರ ನಲ್ಲಿ ಥರ ನೀರು ಬರುತ್ತೆ, ಇರುತ್ತೆ.
ಹಾಂ ಹಾಂ ಹಾಂ
ಆರೋಗ್ಯಕ್ಕೂ ಒಳ್ಳೆಯದು, ಎಲ್ಲದಕ್ಕೂ ಒಳ್ಳೇದು. ಸೋಲಾರ್ಕಿಂತ ಇದೇ ಬೆಸ್ಟ್.
ಬೆಸ್ಟ್. ಇಲ್ಲಿಂದ ಕನೆಕ್ಷನ್ ಕೊಟ್ಟಿದ್ದೀರಾ ಈ ಥರ?
ಹ್ಞೂ, ಇಲ್ಲಿಂದ ಕಲೆಕ್ಷನ್. ಇದು ಆಫ್, ಇದು ಆಫು ಆನು. ಇಲ್ಲಿ ಮೇಲ್ಗಡೆಯಿಂದ ಇದು ನೀರು ಬರುತ್ತೆ.
ಹಾಂ ಹಾಂ
ಇದು ಒಳಗಡೆಗೆ ನೀರು ಕಾಯ್ದ್ಮೇಲೆ ಇಲ್ಲಿ ಇಲ್ಲಿಂದ ನೀರು ಹೋಗುತ್ತೆ.
ಓ ಹೌದಾ?
ಇದು ಬಿಚ್ಚಿ ಕ್ಲೀನು ಮಾಡ್ಕೋಬೋದು. ಇಲ್ಲಿ ನಟ್ಗಳಿದಾವಲ್ಲ, ಇಲ್ಲಿ ಬಿಚ್ಚಿ ಕ್ಲೀನು ಮಾಡ್ಕೋಬೋದು.
ಹಾಂ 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 ಹಾಂ
ಮೂರು ತಿಂಗಳಿಗೆ ಒಂದ್ಸರಿ, ಆರು ತಿಂಗಳಿಗೆ ಒಂದ್ಸರಿ ಬಿಚ್ಚಿಬಿಟ್ಟು ಕ್ಲೀನ್ ಮಾಡ್ಕೊಬಿಟ್ಟು ಮತ್ತೆ ಹಂಗೆ ಕೂರಿಸ್ಬೋದು.
ಹಾಂ ಹಾಂ ಇದಕ್ಕೇನಂತ ಹೇಳ್ತಾರೆ ಆ್ಯಕ್ಚುಲಿ?
ಬಾಯ್ಲರ್ ಅಂಡೆ, ಬಾಯ್ಲರ್ ಅಂಡೆ ಅಂತ ಹೇಳ್ತಾರೆ.
ಬಾಯ್ಲರ್ ಹಂಡೆ ಅಂತ. ಹಾಂ, ಸೊ ನಾನು ಇದೆಲ್ಲೂ ನೋಡಿರಲಿಲ್ಲ ಅಷ್ಟೊಂದು. ಇದು ತುಂಬ ಡಿಫ್ರೆಂಟಾಗಿತ್ತು.
ಹ್ಞೂ ಹ್ಞೂ
ಒಳ್ಳೆ ಐಡಿಯಾ ಮಾಡಿದ್ದೀರಾ. ಸೊ ಇದು ಬಿಸಿನೀರು ಕಾದರೆ ನಿಮಗೆ ಒಂದಿನ ಪೂರ್ತಿ ಇರುತ್ತಾ?
ಹ್ಞೂ ದಿನ ರಾ ಸಂಜೆ ಕಾಯಿಸಿದ್ರೆ ಮತ್ತೆ ಬೆಳಗ್ಗೆನೂ ಸ್ನಾನ ಮಾಡ್ಬೋದು ಆರಾಮಾಗಿ.
ಓ ಹಾಂ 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 ಸೊ ಇದು ಸೊ ಈ ಸೋಲಾರೆಲ್ಲ ಹಾಕಿಸ್ಕೊಳ್ಳೋದ್ಕಿಂತ ಇದು ಬೆಸ್ಟ್.
ನೀವು ಮತ್ತೆ ಉರಿ ಹಾಕಂಗೆ ಇಲ್ಲ, ಆರಾಮಾಗಿ ಬೆಳಗ್ಗೆನೂ ಸ್ನಾನ ಮಾಡ್ಬೋದು. ಹ್ಞೂ ಇದೇ ಬೆಸ್ಟು.
ಹಾಂ ಹಾಂ ಬೆಸ್ಟ್.
ಸೌದಿರ್ಬೇಕು ಮಾತ್ರ ಒಳ್ಳೆ ಬೆಸ್ಟು. ಸೌದಿನೂ ಜಾಸ್ತಿ ಬೇಕಾಗಿಲ್ಲ, ಸ್ವಲ್ಪ ಸೌದೆಲ್ಲೇ ನೀರು ಚೆನ್ನಾಗಿ ಕಾಯುತ್ತೆ.
ಹಾಂ ಹಾಂ ಹಾಂ
ಒಂದ್ಸಲ ಉರಿ ಹಾಕಿದ್ರೆ ಸಾಕು, ಮತ್ತೆ ಸಂಜೆ ಉರಿ ಹಾಕಂಗೆ ಇಲ್ಲ.
ಹಾಂ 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 ನಿಮಗೆ ಇದನ್ನು ಯಾರು ಐಡಿಯಾ ಹೇಳ್ಕೊಟ್ಟಿದ್ದು?
ಒಂದ್ಸರಿ ಸೌದೆ ಹಾಕಿ ಮುಗೀತು. ಸ್ನಾನ ಒಂದು ಅರ್ಧ ಗಂಟೆ ನೀರು ಕಾಯ್ತವೆ. ನಮಗೆ ನಲ್ಲಿಯರು ನಲ್ಲಿಯರು ಹ್ಞೂ
ಎಲ್ಲರೂ. ಯಾಕಂದರೆ ಇದೇನು ಅಷ್ಟು ಪಾಪ್ಯುಲರ್ ಆಗಿರಲಿಲ್ಲ ನಾವು ನೋಡ್ದಂಗೆ. ತುಂಬ ಮನೆಗಳಲ್ಲೇನು ಇದನ್ನು ನೋಡಿರಲಿಲ್ಲ.
ಹ್ಞೂ ನಲ್ಲಿ ಕೆಲಸ ಮಾಡ್ತಾರಲ್ಲ ಅವರು ನಮಗೆ ಐಡಿಯಾ ಹೇಳ್ಕೊಟ್ಟಿದ್ದು.
ಹಾಂ, ಐಡಿಯಾ ಹೇಳ್ಕೊಟ್ಟಿದ್ದು.
ಹ್ಞೂ ಹ್ಞೂ
ಚೆನ್ನಾಗಿದೆ. ಸೊ ಈಗ ಇಲ್ಲಿಂದ ಒಳಗಡೆ ಕನೆಕ್ಷನ್ ಇದೆಯಲ್ಲ, ಹಾಂ, ಅದೊಂದು ನೀರು ಎಲ್ಲ ಅಲ್ಲಿಂದ ಕನೆಕ್ಷನ್ ಕೊಟ್ಟಿದ್ದಾರೆ, ನೀರು ಇಲ್ಲಿ ಇಲ್ಲಿ ಬರುತ್ತೆ,
ಹ್ಞೂ ಒಳಗಡೆ ಕಲೆಕ್ಷನ್. ಹ್ಞೂ ಅಲ್ಲಿ ಹ್ಞೂ ಇಲ್ಲಿ ಬಿಸಿನೀರು ತಣ್ಣೀರು ಎರಡು ಎರಡು ಬರ್ತವೆ.
ಇಲ್ಲಿ ಬರ್ತವೆ.
ಹ್ಞೂ
ಸುಮ್ಮನೆ ಇಲ್ಲಿ ಬಚ್ಚಲ ಮನೆ ಒಳಗಡೆ ಹಂಡೆ ಮಾಡಿಕೊಂಡು ಸೇಯ ಮಾಡ್ಕೊಳ್ಳೋದಕ್ಕಿಂತ ಇದು ಉತ್ತಮವಾಗಿದೆ ಅಲ್ಲ.
ಹ್ಞೂ ಹ್ಞೂ ಚೆನ್ನಾಗೈತಿ.
ಹಾಂ, ಚೆನ್ನಾಗಿದೆ ಇದು ಸಿಸ್ಟಮ್. ಕೇಳಿದ್ರಲ್ಲ ಫ್ರೆಂಡ್ಸ್ ಅವ್ರ ಬಾಯಿಂದನೇ ಎಷ್ಟು ಈಸಿಯಾಗಿ ಅವರು ಸೌದೆ ಒಲೆಯಿಂದ ನೀರನ್ನ ಕಾಯಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ನೀವೀಗ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಇದು ಸೊ ಊರಿನ ಸೌದೆಯಿಂದ ನೀರನ್ನ ಕಾಯಿಸ್ತಾ ಇರೋದು. ನೋಡಿ, ಈಗ ಒಂದು ಸಾರಿ ಈ ಥರ ಮಾಡಿ ಬಿಟ್ಬಿಟ್ರೆ ಅದು ಒಂದು ಅವ್ರು ಹೇಳ್ದಂಗೆ ಒಂದು ಹತ್ತರಿಂದ ಹದಿನೈದು ನಿಮಿಷದಲ್ಲಿ ನೀರು ಬಿಸಿಯಾಗಿಬಿಡುತ್ತೆ. ಈಗ ಏನು ನೋಡ್ತಾ ಇದ್ದೀರಲ್ಲ, ಇದು ಪೈಪ್ ಫಿಟ್ಟಿಂಗು. ಸೊ ಇದು ಇದು ಮನೆಯಿಂದ ಹೊರಗಡೆ ಮಾಡಿದ್ದಾರೆ ಈ ಥರ ಹಂಡೆ ಒಲೆನ. ಮತ್ತು ಈಗ ಪೈಪ್ನಲ್ಲೇ ಕನೆಕ್ಷನ್ ಕೊಟ್ಟಿದ್ದಾರೆ. ಈ ವಾಲಿಂದ ಕನೆಕ್ಷನ್ ತೊಗೊಂಡಿದ್ದಾರೆ, ಸ್ನಾನದ ಮನೆಗೆ ಕ ಕನೆಕ್ಷನ್ ಕೊಟ್ಟಿದ್ದಾರೆ. ಮತ್ತು ಮೇಲೆ ಸಿಂಟೆಕ್ಸ್ ಇದೆ, ಸಿಂಟೆಕ್ಸಿಂದ ಕನೆಕ್ಷನ್ ವಾಟ್ರ್ ಕನೆಕ್ಷನ್ ತೊಗೊಂಡು ಸ್ನಾನದ ಮನೆಗೆ ಕನೆಕ್ಷನ್ ಕೊಟ್ಟಿದ್ದಾರೆ. ಇಲ್ಲಿ ನೀರು ಕಾದಿರೋ ನೀರು ಅಲ್ಲಿ ಟ್ಯಾಪಲ್ಲಿ ಬಿಸಿನೀರು ಬರುತ್ತೆ ಮತ್ತು ತಣ್ಣೀರು ಬರುತ್ತೆ. ಸೇಮ್ ಫ್ರೆಂಡ್ಸ್, ಹೇಗೆ ಸೋಲಾರ್ ಸಿಸ್ಟಮು ಮತ್ತು ನಾವು ಹೀಟ್ರೆಲ್ಲ ಯೂಸ್ ಮಾಡಿ ಬಿಸಿನೀರನ್ನ ಕಾಯಿಸ್ತೀವೋ ಅದೇ ಥರ ಇದು ತುಂಬ ಡಿಫ್ರೆಂಟಾಗಿದೆ ಕಾನ್ಸೆಪ್ಟು. ನೀವು ಸ್ನಾನದ ಮನೆ ಒಳಗಡೆ ಈ ಥರ ಸೌದೆ ಒಲೆನ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಹೊಗೆ ಜಾಸ್ತಿ ಬರುತ್ತೆ ಮತ್ತು ಗೋಡೆ ಎಲ್ಲ ಕಪ್ಪಗಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಈಗ ನಾವು ನೋಡ್ತಾ ಇದ್ದೀವಲ್ಲ, ಇದು ಸ್ನಾನದ ಮನೆ. ಅಲ್ಲಿ ನೀರು ಕಾಯಿಸಿದ್ದಾರೆ. ನೀರು ಕಾದ ಮೇಲೆ ಇಲ್ಲಿ ಟ್ಯಾಪ್ ಆನ್ ಮಾಡಿದಾಗ ಇಲ್ಲಿ ಬಿಸಿ ಬಿಸಿನೀರು ಬರ್ತಿದೆ, ನಿಮ್ಗೆ ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಈ ಟ್ಯಾಪಿಂದ ಬಿಸಿನೀರು ಬರ್ತಾಯಿದೆ ನೋಡಿ ಫ್ರೆಂಡ್ಸ್, ಎಷ್ಟು ಸಿಂಪಲ್ಲಾಗಿದೆ ಮತ್ತು ಎಷ್ಟು ಅಚ್ಚುಕಟ್ಟಾಗಿದೆ ಅಂತ ಹೇಳಿಬಿಟ್ಟು.
ಹೊಸದಾಗಿ ಮನೆ ಕಟ್ಟಿಸ್ತಾ ಇರೋರಿಗೆ ಈ ಮಾಹಿತಿ ಖಂಡಿತವಾಗಿ ಯೂಸ್ಫುಲ್ ಆಗುತ್ತೆ. ಮತ್ತು ಯಾರೆಲ್ಲ ಹೊಸದಾಗಿ ಹಂಡೆ ಒಲೆನೇ ಮಾಡಿಸ್ಬೇಕು ಅಂತ ಹೇಳ್ತಾ ಅಂತ ಯೋಚಿಸ್ತಾ ಇರ್ತೀರ, ಅವ್ರಿಗೂ ಕೂಡ ಈ ಮಾಹಿತಿ ಯೂಸ್ಫುಲ್ ಆಗುತ್ತೆ. ಹಾಗೆ ನಾನು ಇನ್ನೊಂದು ಇನ್ಫಾರ್ಮೇಷನ್ನ ನಿಮಗೆ ಶೇರ್ ಮಾಡಬೇಕು ಫ್ರೆಂಡ್ಸ್. ಇದು ಬಾಯ್ಲರ್ ಹಂಡೆ, ಇದು ಕಂಪ್ಲೀಟಾಗಿ ಫಿಟ್ಟಿಂಗ್ ಎಲ್ಲ ಆಗಿ ರೆಡಿ ಆಗಿರೋದೇ ನಿಮಗೆ ಮಾರ್ಕೆಟಲ್ಲೇ ಅವೈಲೇಬಲ್ ಇದೆ. ಇಂಟ್ರೆಸ್ಟ್ ಇರೋರು ಈ ಐಡಿಯಾನ ನಿಮ್ಮ ಪ್ಲಂಬರ್ ಹತ್ರ ಶೇರ್ ಮಾಡಿ ಈ ಟೆಕ್ನಾಲಜಿನ ಅಳವಡಿಸ್ಕೋಬೋದು. ಈ ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಹಾಗೆ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಈ ವಿಡಿಯೋನ ಶೇರ್ ಮಾಡಿ. ಈ ವಿಡಿಯೋನ ಎಂಡ್ ಮಾಡೋಕ್ಕೆ ಮುಂಚೆ ಒಂದು ಸ್ಮಾಲ್ ಕ್ಲಿಪ್ ತೋರಿಸ್ಬಿಡ್ತೀನಿ ಫ್ರೆಂಡ್ಸ್. ಇವರು ಒಂದು ಅರ್ಧ ಎಕರೆನಲ್ಲಿ ಒಂದು ಟೂ ಹಂಡ್ರೆಡ್ ಅಡಿಕೆ ಮರಗಳನ್ನ ಹಾಕಿದ್ದಾರೆ. ನೋಡ್ತಿದ್ದೀರಲ್ಲ, ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಜೊತೆಗೆ ಜೋಳನೂ ಹಾಕಿದ್ದಾರೆ. ತುಂಬ ಗ್ರೀನರಿ ಆಗಿದೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.